ಲಕ್ನೋದಲ್ಲಿಂದು ಬ್ರಹ್ಮೋಸ್ ಏರೋಸ್ಪೇಸ್ ಘಟಕದಲ್ಲಿ ತಯಾರಾದ ಮೊದಲ ಹಂತದ ಬ್ರಹ್ಮೋಸ್ ಕ್ಷಿಪಣಿಗಳಿಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಚಾಲನೆ ನೀಡಿದರು. ಲಕ್ನೋ ಬ್ರಹ್ಮೋಸ್ ಘಟಕವು ಉತ್ತರ ಪ್ರದೇಶ ರಕ್ಷಣಾ ಕಾರಿಡಾರ್ನಲ್ಲಿ ಮೊದಲ ಸೌಲಭ್ಯವಾಗಿದ್ದು, ಕ್ಷಿಪಣಿ ವ್ಯವಸ್ಥೆಯ ತಯಾರಿಕೆಯಿಂದ ಅಂತಿಮ ಪರೀಕ್ಷೆಯವರೆಗೆ ಸಂಪೂರ್ಣ ಪ್ರಕ್ರಿಯೆಯನ್ನು ಸ್ಥಳೀಯವಾಗಿ ನಡೆಸಲಾಗುತ್ತದೆ. ರಕ್ಷಣಾ ಉತ್ಪಾದನೆಗಳಲ್ಲಿ ಸ್ವಾವಲಂಬನೆ ಸಾಧಿಸುವತ್ತ ಭಾರತ ಹೆಜ್ಜೆ ಇರಿಸಿದ್ದು, ಸ್ಥಳೀಯವಾಗಿಯೇ ರಕ್ಷಣಾ ಉಪಕರಣಗಳ ಉತ್ಪಾದನೆಗಾಗಿ ಕೇಂದ್ರ ಸರ್ಕಾರ ಒತ್ತು ನೀಡಿದೆ. ಈ ನಿಟ್ಟಿನಲ್ಲಿ ಇದೀಗ ಬ್ರಹ್ಮೋಸ್ ಕ್ಷಿಪಣಿಗಳು ಲಕ್ನೋ ಘಟಕದಲ್ಲಿ ತಯಾರುಗೊಂಡಿವೆ. ರಕ್ಷಣಾ ಉತ್ಪಾದನೆಗಳಲ್ಲಿ ಸ್ವಾವಲಂಬನೆ ಸಾಧಿಸುವತ್ತ ಭಾರತ ಹೆಜ್ಜೆ ಇರಿಸಿದ್ದು, ಸ್ಥಳೀಯವಾಗಿಯೇ ರಕ್ಷಣಾ ಉಪಕರಣಗಳ ಉತ್ಪಾದನೆಗಾಗಿ ಕೇಂದ್ರ ಸರ್ಕಾರ ಒತ್ತು ನೀಡಿದೆ. ಈ ನಿಟ್ಟಿನಲ್ಲಿ ಇದೀಗ ಬ್ರಹ್ಮೋಸ್ ಕ್ಷಿಪಣಿಗಳು ಲಕ್ನೋ ಘಟಕದಲ್ಲಿ ತಯಾರುಗೊಂಡಿವೆ. ಇದಕ್ಕೂ ಮೊದಲು ಬೂಸ್ಟರ್ ಇಂಟಿಗ್ರೇಷನ್ ಕಟ್ಟಡವನ್ನು ಉದ್ಘಾಟಿಸಿ ಬೂಸ್ಟರ್ ಡಾಕಿಂಗ್ ಪ್ರಕ್ರಿಯೆಯ ಪ್ರದರ್ಶನ ವೀಕ್ಷಿಸಿದರು. ಬ್ರಹ್ಮೋಸ್ ಕ್ಷಿಪಣಿ ವ್ಯವಸ್ಥೆಯನ್ನು ತಯಾರಿಸಲು, ಸಂಯೋಜಿಸಲು ಮತ್ತು ಪರೀಕ್ಷಿಸಲು ಬೂಸ್ಟರ್ ಇಂಟಿಗ್ರೇಷನ್ ಉದ್ದೇಶವಾಗಿದ್ದು, ಬೂಸ್ಟರ್ ಇಂಟಿಗ್ರೇಷನ್ ಕಟ್ಟಡವು ಉತ್ತರ ಪ್ರದೇಶದ ರಕ್ಷಣಾ ಕೈಗಾರಿಕಾ ಕಾರಿಡಾರ್ನೊಳಗಿನ ಪ್ರಮುಖ ಯೋಜನೆಯಾಗಿದೆ. ಕಾರ್ಯಕ್ರಮವನ್ನುದ್ದೇಶಿಸಿ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಬ್ರಹ್ಮೋಸ್ ಕೇವಲ ಯೋಜನೆಯಷ್ಟೇ ಅಲ್ಲದೆ ಭಾರತ ದೇಶದ ಬಹುದೊಡ್ಡ ಸಾಮರ್ಥ್ಯದ ಪ್ರತೀಕ ಎಂದರು. ಭರವಸೆಗೆ ಮತ್ತೊಂದು ಹೆಸರು ಬ್ರಹ್ಮೋಸ್. ಆಪರೇಷನ್ ಸಿಂಧೂರ್ನಲ್ಲಿ ಬ್ರಹ್ಮೋಸ್ ಪಾತ್ರ ಹಿರಿದಾಗಿದ್ದು, ಆಪರೇಷನ್ ಸಿಂಧೂರ್ ಕೇವಲ ಟ್ರೇಲರ್ ಅಷ್ಟೇ. ಬ್ರಹ್ಮೋಸ್ ರಕ್ಷಣಾ ವಲಯದ ಮೂರು ಸೇನೆಗಳ ಭಾಗ. ಲಕ್ನೋನಲ್ಲಿ ಬ್ರಹ್ಮೋಸ್ ಕ್ಷಿಪಣಿಗೆ ಮೊದಲು ಚಾಲನೆ ದೊರೆತಿದ್ದು, ಇದು ವಿಶ್ವಮಟ್ಟದಲ್ಲಿ ಭಾರತದ ರಕ್ಷಣಾ ವಲಯವನ್ನಷ್ಟೇ ಅಲ್ಲದೆ ಲಕ್ನೋವನ್ನು ಸಹ ವಿಶ್ವಮಟ್ಟಕ್ಕೆ ಕೊಂಡೊಯ್ದಿದೆ ಎಂದರು.
आज जब इस भूमि पर डिफेंस सेक्टर से जुड़ी इतनी बड़ी उपलब्धि हासिल हो रही है, तो उस खुशी के साथ आज गौरव का भाव भी मेरे अंदर स्वाभाविक रूप से आ रहा है। साथियों, लखनऊ अब सिर्फ तहजीब नहीं बल्कि टेक्नोलॉजी का शहर बन गया है। अब यह इंडस्ट्रीज का शहर बन गया है। डिफेंस मैन्युफैक्चरिंग के मामले में भी लखनऊ अब एक अहम केंद्र बन चुका है और यहां से निकलने वाला हर कदम भारत की सुरक्षा और आत्मनिर्भरता की ओर बढ़ता हुआ एक यह प्रभावी कदम है। और जो कुछ भी यह उत्तर प्रदेश में हो रहा है, उसके लिए मैं उत्तर प्रदेश के यशस्वी मुख्यमंत्री श्री योगी आदित्यनाथ जी के प्रति आभार व्यक्त करना चाहता हूं कि दिल खोलकर उन्होंने समर्थन दिया।
ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಬ್ರಹ್ಮೋಸ್ ತನ್ನ ದೇಶದ ರಕ್ಷಣಾ ಕಾರ್ಯದಷ್ಟೇ ಅಲ್ಲದೆ ಭಾರತ ಮಿತ್ರ ದೇಶಗಳ ರಕ್ಷಣೆಯಲ್ಲೂ ಪಾತ್ರವಹಿಸಲಿದೆ.
केवल अपनी सुरक्षा को बल्कि दुनिया के अंदर अपने मित्र देशों की सुरक्षा की आवश्यकताओं की पूर्ति
ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಧಾನಿ narendra modi ಅವರು ರಾಷ್ಟ್ರದಲ್ಲಿ ಎರಡು ರಕ್ಷಣಾ ಉತ್ಪಾದನಾ ಘಟಕಗಳನ್ನು ಘೋಷಿಸಿದ್ದರು.
करने में सक्षम है।
ಅದರಲ್ಲಿ ಉತ್ತರ ಪ್ರದೇಶ ರಕ್ಷಣಾ ಉತ್ಪಾದನಾ ಕಾರಿಡಾರ್ ಆಗಿ ಗುರುತಿಸಿಕೊಂಡಿದ್ದು, ದೇಶ ಸುರಕ್ಷತೆಯ ಕಾರ್ಯದಲ್ಲಿ ರಾಜ್ಯ ಹೆಮ್ಮೆ ಪಡುತ್ತದೆ ಎಂದರು. ಇಂತಹ ಉತ್ಪಾದನಾ ಘಟಕಗಳು ದೇಶ ರಕ್ಷಣೆಯ ಜೊತೆಗೆ ಯುವಕರಿಗೆ ಉದ್ಯೋಗ ಒದಗಿಸುವ ಮೂಲಕ ಆತ್ಮನಿರ್ಭರ ಯೋಜನೆ ದ್ಯೋತಕವಾಗಿವೆ ಎಂದರು.
जब उत्तर प्रदेश का पहला इन्वेस्टर समिट दो हज़ार अठारह में हम लोगों ने आयोजित किया था, तब इसी उत्तर प्रदेश के लखनऊ में माननीय प्रधानमंत्री जी ने देश के अंदर दो डिफेंस मैन्युफैक्चरिंग कॉरिडोर की घोषणा की थी और उसमें से एक कॉरिडोर उत्तर प्रदेश को प्राप्त हुआ था।